ಮಾಹಿತಿ ಹಕ್ಕು ಕಾಯ್ದೆಯಡಿಯ ಅರ್ಜಿಗಳ ವಿಲೇವಾರಿಯಲ್ಲಿ ಹಾಸನ ಜಿಲ್ಲೆ ರಾಜ್ಯದಲ್ಲೇ 4ನೇ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದು, ಜಿಲ್ಲೆಯಲ್ಲಿ ಆರ್ಟಿಐಗೆ ಉತ್ತಮ ಸ್ಪಂದನೆ ಸಿಕ್ಕಿದೆ ಅಂತ ಮಾಹಿತಿ ಆಯುಕ್ತ ರುದ್ರಣ್ಣ ಹರ್ತಿಕೋಟೆ ತಿಳಿಸಿದರು. ಹಾಸನ ಜಿಲ್ಲೆಯಲ್ಲಿ 7335 ಆರ್‌ಟಿಐ ಅರ್ಜಿಗಳಲ್ಲಿ 7147 ವಿಲೇವಾರಿ ಮಾಡಲಾಗಿದೆ. ಅಧಿಕಾರ ಸ್ವೀಕರಿಸುವಾಗ ರಾಜ್ಯದ ಬಾಕಿ ಅರ್ಜಿಗಳು 55,498 ಇದ್ರೆ ಈಗ 35,344ಕ್ಕೆ ಇಳಿದಿವೆ. 14 ಜಿಲ್ಲೆಗಳಲ್ಲಿ ಆರ್‌ಟಿಐ ಜಾಗೃತಿ ಕಾರ್ಯಾಗಾರ ನಡೆಸಲಾಗಿದ್ದು, ಕೆಪಿಎಸ್ಸಿ ಪರೀಕ್ಷೆಗಳಲ್ಲಿ ಆರ್‌ಟಿಐ ವಿಷಯ ಸೇರಿಸಬೇಕು ಅಂತ ರುದ್ರಣ್ಣ ಹರ್ತಿಕೋಟೆ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ.
ಎಷ್ಟು ಬೇಕಾದ್ರೂ ಅರ್ಜಿಗಳು ಹಾಕ್ಬೋದು ಅಂತಲೇ ನಿಯಮದಲ್ಲಿ ಏನು ಅದ್ರ ಬಗ್ಗೆ ಸ್ಪಷ್ಟವಾಗಿಲ್ಲ. ಸರ್ಕಾರ ನಿಯಮ ಅದ್ರ ಬಗ್ಗೆ ತಗೋಬೇಕು. ಆದರೆ ಈ ಥರದ ಕಂಪ್ಲೇಂಟ್ಗಳು ಬಂದ ಇದನ್ನೆಲ್ಲ ಬಂದಂಥ ಇದಕ್ಕೆ ಒಂದು 26 ಜನನ್ನ ಬ್ಲಾಕ್ ಲಿಸ್ಟ್ ಮಾಡಿದೆ ಆಯೋಗ. ಸ್ಟೇಟಲ್ಲಿ.
ಅಂದರೆ ಏನಾಗುತ್ತೆ,
ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಅತ್ಯಧಿಕವಾಗಿ ಸುಮಾರು 28,000 ಆರ್‌ಟಿಐ ಬಾಕಿ ಪ್ರಕರಣಗಳಿವೆ ಅಂತ ಮಾಹಿತಿ ನೀಡಿದರು. ಅಧಿಕಾರಿಗಳು ಸಮಯಕ್ಕೆ ಮಾಹಿತಿ ನೀಡಿದರೆ ದುರುಪಯೋಗ ಕಡಿಮೆ ಆಗುತ್ತೆ ಅಂತ ಅನಾವಶ್ಯಕ ಅರ್ಜಿಗಳಿಂದ ತೊಂದರೆ ಕೊಡ್ತಿದ್ದ 28 ಮಂದಿಯನ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲಾಗಿದೆ ಅಂತ ರಾಜಶೇಖರ್ ಕಿತ್ತೂರರವರು ತಿಳಿಸಿದ್ದಾರೆ.
ಸರ್ಕಾರಿ ಸಂಸ್ಥೆ ಅಲ್ಲ ಅಂತೇಳಿ ವಾದ ಮಾಡ್ತಾರೆ. ಅದು ಒಂದು ಕೇಸು ರುದ್ರಣ್ಣ ಅವರು ನೀವು ಕೇಳಿಸ್ಕೊಂಡಿರಲ್ಲ, ತಲಪಲಂ ಕೇಸ್ ಅಂತೇಳಿ, Thalappalam case versus Kerala government ಒಂದು ಕೇಸಿದೆ.
Tallapuram versus Kerala
ಆ ಕೇಸಲ್ಲಿ ಏನಾಗಿದೆ, ಅದು ತಲಪಲಂ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂತೇಳಿ, it's a private cooperative society. ಅಲ್ಲಿ ಆ ಕೋರ್ಟಲ್ಲಿ ಜಡ್ಜ್ಮೆಂಟ್ ಏನಾಗಿದೆ, in the lack of absence of substantial investment by the government, ಸರ್ಕಾರದ ಯಾವುದೇ ಇನ್ವೆಸ್ಟ್ಮೆಂಟು ಇದರಲ್ಲಿ ಕಾಣಿಸದೇ ಇರೋದ್ರಿಂದ ಇದನ್ನು ನಾವು ಪ್ರೈವೇಟ್ ಅಂತ ಡಿಕ್ಲೇರ್ ಮಾಡಿದ್ವಿ, ಕೋಆಪರೇಟಿವ್ ಆ್ಯಕ್ಟು ಅಲ್ಲಿ ಅಂತ ಹೇಳ್ಬಿಟ್ಟು ಡಿಕ್ಲೇರ್. ಅದನ್ನಿಟ್ಕೊಂಡು ನಮ್ಮಲ್ಲಿ KMF ಅವರು, ನಿರ್ಮಿತಿ ಕೇಂದ್ರದವರು, ಇನ್ನೊಂದು ಯಾವುದಾದ್ರು
habitation
ಇದು ಸೆಂಚುರಿ ಕ್ಲಬ್ಸ್, ಬೇರೆ ಬೇರೆ ಕ್ಲಬ್ಸ್ ಎಲ್ಲ ಇದಾವಲ್ಲ, ಅವರು ಎಲ್ಲರೂ ನಾವು ಬರೋದಿಲ್ಲ ಇದರಲ್ಲಿ ಅಂತೇಳಿ ಕ್ಲೈಮ್.
ಇಲ್ಲ ಈಗ.
ಇದೇ ವೇಳೆ ಅಪರ ಜಿಲ್ಲಾಧಿಕಾರಿ ಮಂಜುನಾಥ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ವೆಂಕಟೇಶ್ ನಾಯ್ಡು ಇತರರು ಉಪಸ್ಥಿತರಿದ್ದರು.